ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ದಲಿತ ಸೇನೆಯಿಂದ ಸಂಡೂರಿನ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ. ಅವಮಾನಕ್ಕೆ ಅನುಮಾನಕ್ಕೆ ಕುಗ್ಗದೆ ಸರಳವಾಗಿ ಸಂಘಟನೆಯನ್ನು ಕಟ್ಟಿ ಉನ್ನತವಾಗಿ ಹಿರಿಯರ, ಯುವಕರ ಮನಸೆಳೆದು ಗ್ರಾಮ ಘಟಕಗಳ ಉದ್ಘಾಟನೆಯನ್ನ ಮಾಡಿ ನೂರಾರು ಕಾರ್ಯಕರ್ತರನ್ನ ಹುಟ್ಟುಹಾಕಿ ಸಮಾಜದ ಪಣತೊಟ್ಟು ಸಮಾಜದಲ್ಲಿ ಒಳ್ಳೆಯ ಹೋರಾಟಗಳಿಗೆ ಶ್ರಮಪಟ್ಟ ಸಂಘಟನೆ ನಡೆಸುವ ಯುವ ಉತ್ಸಾಹಿ ಚತುರನಿಗೆ ಉಚ್ಚಾಟನೆ ಏಕೆ? ಮಾಡಿದ ತಪ್ಪಾದರೂ ಏನು ಎನ್ನುವ ಪ್ರಶ್ನೆ ರಾಜೇಶ್ ಹೆಗಡೆಯಲ್ಲಿ ಕಾಡುತ್ತಿದೆ. ಇದೆಂತ ವಿಪರ್ಯಾಸ! ಒಬ್ಬ ಹೋರಾಟಗಾರರಿಗೆ ಪ್ರೋತ್ಸಾಹಿಸುವ ಬದಲು ಅನುಮಾನ ಹಾಗೂ ಅವಮಾನದ ಪಟ್ಟವೇಕೆ ಎಂದು ದಲಿತ ಸೇನೆಯ ಹಿರಿಯರು, ಕಾರ್ಯಕರ್ತರು ಪತ್ರಿಕಾಗೋಷ್ಠಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಲಿತ ಸೇನೆಯ ಜಿಲ್ಲಾಧ್ಯಕ್ಷ ಬಿ ಮುರಳೀಕೃಷ್ಣ, ಉಪಾಧ್ಯಕ್ಷ ಅಂಜಿನಪ್ಪ, ತಿಮ್ಮಪ್ಪ, ಎಂ ಹೊನ್ನೂರ್ ಅಯ್ಯಪ್ಪ, ತಾಲೂಕು ಅಧ್ಯಕ್ಷ ರಾಜೇಶ್ ಹೆಗಡೆ, ಹೊನ್ನೂರಪ್ಪ ಜಿಎಸ್, ಹನುಮಂತಪ್ಪ, ಎಚ್ ಬಸವರಾಜ್ ಹಾಗೂ ಸ್ವಾಮಿಹಳ್ಳಿ ಗಂಗಣ್ಣ, ಬೊಮ್ಮಲಗೊಂಡ ತಿಮ್ಮಣ್ಣ, ಪರಶುರಾಮ್, ಶಿವಮೂರ್ತಿ ನಾರಾಯಣಪುರ, ಹೊಸಳ್ಳಿ ತಾಯಣ್ಣ, ಹುಲಗಪ್ಪ ಇನ್ನೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಎಲ್ಲ ಎಲ್ಲರಿಗೂ ಜೈ ಭೀಮ್. ಇವ ಮಾತಾಡಲಣ್ಣ. ಬಂಧುಗಳೇ, ಇವತ್ತು ಸಂಡೂರು ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ತಿಳಿಸುವುದೇನೆಂದರೆ, ಕಳೆದ ಎರಡು ದಿನಗಳ ಹಿಂದೆ ನಮ್ಮ ದಲಿತ ಸೇನೆ ಸಂಘಟನೆ ಹಾಗೂ ನಮ್ಮ ವಿರುದ್ಧ ಅಪಪ್ರಚಾರ ಮಾಡುವಂಥ ಕೆಲಸ ನಡೀತಿದೆ. ಬಟ್ ನಾವು ಸಂಘಟನೆ ಮಾಡಿದ ಸತ ಐದು ವರ್ಷಗಳ ಕಾಲದಿಂದ ಇಲ್ಲಿವರೆಗೂ ಸಾಮಾಜಿಕ ಚಟುವಟಿಕೆಗಳು ದಲಿತ ಪರ, ಅಲ್ಪಸಂಖ್ಯಾತರ ಪರ, ಈ ರಾ ಈ ಕಟ್ಟೆ ಕಡೆ ವ್ಯಕ್ತಿಯ ಪರ ನಾವು ಎಲ್ಲೇ ಅನ್ಯಾಯವಾಗಲಿ ಪ್ರಾಮಾಣಿಕವಾಗಿ ಎಲ್ಲಿ ಒಂದು ರೂಪಾಯಿ ಆಕಾಂಕ್ಷೆ ಪಡದೆ ನಿಸ್ವಾರ್ಥವಾಗಿ ಸೇವೆ ಮಾಡಿದ್ದೀವಿ. ಇಲ್ಲಿ ತುಂಬ ಗಣಿ ಪ್ರದೇಶ, ಕಾರ್ಖಾನೆಗಳು ಇರುವುದರಿಂದ ನಮ್ಮ ಏನು ಮಾಜಿ ಜಿಲ್ಲಾಧ್ಯಕ್ಷರಿದ್ದರು, ಅವರು ನಮ್ಮ ಬಗ್ಗೆ ಸ್ವಲ್ಪ ಹಣದ ಒತ್ತಡ ಇರುತ್ತಿದ್ರು. ಆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಅಣ್ಣ ಈ ಭಾಗದಲ್ಲಿ ಸಂಘಟನೆ ಮಾಡೋದು ತುಂಬ ಕಷ್ಟ ಇದೆ, ಅಂಥದ್ರಲ್ಲಿ ಎಲ್ಲ ಹಳ್ಳಿ ಭಾಗದ ಜನಗಳ ವಿಶ್ವಾಸ ತಗೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೀವಿ, ಬಟ್ ಈ ಥರ ಮಾಡೋದು ಸರಿಯಲ್ಲಣ್ಣ ತಾವು ಅಂತ ಹೇಳಿದಾಗ ಅದನ್ನು ಸಹಿಸದೆ ನನ್ನನ್ನು ಸಂಘಟನೆಗೆ ಏಕಾಏಕಿ ಉಚ್ ಯಾವ ತಾಲೂಕು ಮುಖಂಡರುಗಳಿಗೆ ಮಾಹಿತಿ ಕೊಡದೆ, ಸಭೆ ಕರೆಯದೆ ಸ್ವ ಇಚ್ಛೆಯಿಂದ ಏಕ ನಿರ್ಧಾರ ತಗೊಂಡು ಇವತ್ತು ನಮ್ಮ ಹೆಸರಿಗೆ ಕಳಂಕ ತರಂಥ ಕೆಲಸ ಅವ್ರು ಮಾಡಿದ್ದಾರೆ. ಬಟ್ ಆದರೆ ಸಂಡೂರು ತಾಲೂಕಿನ ಎಲ್ಲ ಜನರಿಗೂ, ಗ್ರಾಮಸ್ಥರಿಗೂ, ನಮ್ಮ ಯುವಕರಿಗೂ ನಾನು ಮಾಡಿರುವಂಥ ಕೆಲಸ ಇದೆ. ಬಟ್ ಈಗ ತಾವು ನೋಡ್ತಿರ್ಬೋದು ಸರ್, ಇಲ್ಲೆಲ್ಲರೂ ಪೇಪರ್ಗಳನ್ನ ಇಟ್ಕೊಂಡಿದ್ದಾರೆ. ಸುಮಾರು ಐದು ವರ್ಷಗಳ ಕಾಲದಿಂದ ಇಲ್ಲಿವರೆಗೂ ದಲಿತ ಸೇನೆ ಸಂಘಟನೆ ಮಾಡಿದಾಗಿದ್ದ ಬ್ಲೈಂಡ್ ಟುಮಾರೋ ಬಂದಂಥ ಒಬ್ಬ ಮುಸ್ಲಿಂ ಸಮುದಾಯದ ಮಗುವಿಗೆ ನಾವು ಮನೆ ಮನೆಗಳಲ್ಲಿ, ರೋಡ್ ರೋಡ್ಗಳಲ್ಲಿ ಒಂದೊಂದು ರೂಪಾಯಿ ಪಟ್ಟಿ ಹತ್ತುವ ಮುಖಾಂತರ ಸುಮಾರು ಎರಡು ಲಕ್ಷ ಹಣ ಕಲೆಕ್ಟ್ ಮಾಡಿ ಅವರಿಗೆ ಆಪರೇಷನ್ ಮಾಡಿದ್ದೀವಿ. ಆಮೇಲೆ ಜನೀಶ್ ಎಂಬ ವ್ಯಕ್ತಿ, ಬೆಂಗಳೂರು ಮೂಲದ ವ್ಯಕ್ತಿಗೆ ಫೈನೋವಾ ಮೆಸ್ಕೋಟಿಕ್ ಎಂಬ ರೋಗ ಬಂದಾಗ ಸೇಮ್ ಎಲ್ಲ ಮಾರ್ಕೆಟ್ಗಳಲ್ಲಿ ಅಲ್ಲಿ ಇಲ್ಲಿ ಹಣ ಕಲೆಕ್ಟ್ ಮಾಡಿ ಸುಮಾರು ಒಂದು ಲಕ್ಷಗಳ ಒಂದು ಅವರಿಗೆ ಆಪರೇಷನ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಗುರು ಮಡಿವಾಳ ಅಂತ ಯೋಧ, ವೀರ ಯೋಧ ಅವರು ಹುತಾತ್ಮರಾದಾಗ ಆ ಸಂದರ್ಭದಲ್ಲಿ ಸಹ ಜನ ನಮ್ಮ ಬಗ್ಗೆ ಏನೇ ಟೀಕೆ ಮಾಡಿದ್ರು ಪರವಾಗಿಲ್ಲ ಅಂತೇಳಿ ಎಲ್ಲ ಕಡೆ ಬಾಕ್ಸ್ ಮಾಡುವ ಮುಖಾಂತರ ಪಟ್ಟಿ ಎತ್ತಿ ಆ ಕುಟುಂಬಕ್ಕೆ ನೆರವು ನೀಡಿದ್ದೀವಿ. ನಂತರ ಹೂವಿನ ಹುಡುಗಲಿ ಭಾಗದಲ್ಲಿ ದಲಿತ ಮಹಿಳೆ ಆತ್ಮಹತ್ಯೆ ಆದಾಗ ಆ ಕುಟುಂಬಕ್ಕೆ ಇಲ್ಲಿಂದ ನಾವು ಸುಮಾರು ಐದು ಟ್ರ್ಯಾಕ್ಸ್ಗಳು ಕರ್ಕೊಂಡೋಗಿ ಆ ಕುಟುಂಬಕ್ಕೆ ಮೂರು ಎಕರೆ ಹೊಲ, ಅವ್ರ ಮಗಗೆ ಸರ್ಕಾರಿ ನೌಕರಿ ಕೊಡಿಸೋ ಒಂದು ನಿಟ್ಟಿನಲ್ಲಿ ಹೋರಾಟ ಮಾಡಿದ್ದೀವಿ. ನಂತರ ಈ ಸಂಡೂರು ತಾಲೂಕಿನಲ್ಲಿ ಹೇಳೋದಾದ್ರೆ ಬಡ ವಿದ್ಯಾರ್ಥಿಗಳಿಗೆ ಇದೇ ರಾಮಕೃಷ್ಣ ಶಾಲೆಯಲ್ಲಿ ಎರಡು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಎರಡು ವರ್ಷದಿಂದ ನಾವು ಶಿಕ್ಷಣ ನೀಡುತ್ತಾ ಇದ್ದೀವಿ. ನಂತರ ಎಲ್ಲ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಪುಸ್ತಕ, ಬ್ಯಾಗ್ ವಿತರಣೆ, ಸಮವಸ್ತ್ರ ವಿತರಣೆ, ಬೆಂಚ್ಗಳು ವಿತರಣೆ, ಟೇಬಲ್ಗಳು ವಿತರಣೆ, ನಂತರ ಎಲ್ಲ ಆಮೇಲೆ ಗೌರಿಪುರ ಭಾಗದಲ್ಲಿ ನಮ್ಮ ಸಮಾಜದ ಮನೆ ಬಿದ್ದಾಗ ಸ್ವಯಂ ಪ್ರೇರಿತವಾಗಿ ನಮ್ಮ ತಾಲೂಕು ಮುಖಂಡರು ಹಾಗೂ ಗ್ರಾಮ ಗ್ರಾಮಗಳಲ್ಲಿ ಹಣ ಕಲೆಕ್ಟ್ ಮಾಡಿ ಗೌರಿಪುರದಲ್ಲಿ ತಾವು ಈಗೂ ಹೋದ್ರೆ ಅಲ್ಲಿ ಮನೆ ಇದೆ ಸರ್, ನಮ್ಮ ಸ್ವಂತ ಖರ್ಚಿನಿಂದ ನಾವು ಅವರಿಗೆ ಮನೆ ಕಟ್ಟುವಂತ ಕೆಲಸ ಮಾಡಿದ್ದೀವಿ. ನಂತರ ಸಂಡೂರು ತಾಲೂಕಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಸುಮಾರು ಹದಿನೈದು ಗ್ರಾಮ ಶಾಖೆಗಳು ಮಾಡಿದ್ದೀವಿ. ಅವರು ಜಿಲ್ಲಾಧ್ಯಕ್ಷ ಅಂತ ಏನು ಬಂದಿದ್ರಲ್ಲ, ಅವರು ಒಂದು ಕಾರ್ಯಕ್ರಮ ಮಾಡಿರೋದು, ಒಂದು ಗ್ರಾಮ ಶಾಖೆ ಮಾಡಿರೋದನ್ನ ಪ್ರೂವ್ ಮಾಡಕ್ಕೆ ಹೇಳಿ ನಾವು ಪ್ರಾಮಾಣಿಕವಾಗಿ ನಾವು ಸಂಘಟನೆ ಬಲಿಷ್ಠಪಡಿಸಿದ್ವಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ ಸರ್. ಇವತ್ತೇನು ನಮ್ಮ ಬಗ್ಗೆ ಹೆಸರು ಕೆಡಿಸಂತ ಕೆಲಸ ಮಾಡ್ತಿದ್ದಾರೆ, ಇವತ್ತು ಯಾವುದೇ ಹಳ್ಳಿಯಲ್ಲಿ ಹೋಗ್ಲಿ ಹತ್ತಾರು ಜನ ಯುವಕರು, ದೊಡ್ಡವರು, ಹಿರಿಯರು ನಮಗೆ ಗೌರವ ನೀಡ್ತಾರೆ. ಆ ಭಾಗ್ಯ ಅವ್ರಿಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಆಮೇಲೆ ಬೀದಿ ಬದಿ ವ್ಯಾಪಾರಿಗಳಿಗೆಲ್ಲ ನಾವು ಚಪ್ಪಲಿ ಹೊಲೆಯರಿಗೆ, ವ್ಯಾಪಾರಿ ಮಾಡಲ್ಗಳಿಗೆ ಬೃಹತ್ ಗಾತ್ರದ ಚಪ್ಪಲಿ ವಿತರಣೆಗಳು ಸಹ ಮಾಡಿದ್ವಿ ಸರ್.
ಕರೆದ್ರು ಏನು ಮಾಡ್ತೀವಿ ಅಂತ ನಾವೊಂದು ಸಮಾಜ ಸೇವೆ ಮಾಡ್ತಾ ಇದ್ದೀವಿ. ಯಾರೇ ಆಗಿರ್ಲಿ, ಅವ್ರು ಯಾವ ಜಾತಿಯರನ್ನಾಗಿರ್ಲಿ ಏನಾಗಿರ್ಲಿ, ನಾವು ಬಳ್ಳಾರಿಯಲ್ಲಿ ಇರ್ತಾನೆ. ಯಾವುದೇ ಬಂತಂದ್ರು ಕೂಡ ರಾತ್ರಿ ಅರ್ಧ ರಾತ್ರಿಗೆ ಆಕ್ಸಿಡೆಂಟು ಇನ್ನೊಂದು ಮತ್ತೊಂದು ಪ್ರತಿಯೊಂದಕ್ಕೂ ನಾವು ಬಂದು ಎಲ್ಲರನ್ನೂ ಸೇರ್ಕೊಂಡು ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಹಂಗಾಗಿ ಇವತ್ತು ಅವ್ರೇನು ಇವ್ರನ್ನ ಉಚ್ಚಾಟನೆ ಮಾಡಿದ್ದು ನಮಗೆ ಭಾಳ ದುಃಖ ಆಯಿತು. ದುಃಖ ಆದ್ಮೇಲೆ ಅವನಿಗೂ ನಾವು ಬಲ ಹೇಳಿದ್ವಿ, ತಮ್ಮ ಅದು ಹೋಯ್ತು ಹೋಗ್ಲಿ ಇನ್ನೊಂದು ಮಾಡ್ಕೊಳ್ಳೋಣ ಅಂತ ಹೇಳಿದಾಗ ಮತ್ತೆ ನಾವು ದಲಿತ ಸೇನೆ ನಮ್ಮ ಎಂ ಎಸ್ ಜಗನ್ನಾಥ್ ಅವರು ರಾಮ ವಿಲಾಸ್ ಪಾಸ್ವಾನ್ ಅವರ ದಲಿತ ಸೇನೆ ರಾಜ್ಯಾಧ್ಯಕ್ಷರ ಸಮೇತ ಹೋಗಿ ಅಲ್ಲಿ ಹೋಗಿ ನಾವು ಸೇರ್ಪಡೆ ಆಗಿದ್ದೀವಿ. ಒಬ್ಬ ರಾಜ್ಯ ಜಿಲ್ಲಾಧ್ಯಕ್ಷ ಮತ್ತು ತಾಲೂಕು ಅಧ್ಯಕ್ಷನ ಇಬ್ಬರು ಮಾಡ್ಕೊಂಡು ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಭಾಗದಾಗ ಬಂದು ಪ್ರತಿಯೊಂದು ಹಳ್ಳಿನಲ್ಲಿ ಏನೇನು ನಾವೇನು ಬೋರ್ಡ್ ಇಟ್ಟಿದ್ದೀವಲ್ಲ, ಈಗ ಬೋರ್ಡ್ನಲ್ಲಿ ಅವರು ಇದೆ, ಅವ್ರದ್ದೆಲ್ಲ ತೆಗಿಬೇಕಂದ್ರೆ ಮತ್ತೆ ನಾವು ಬೋರ್ಡ್ ಎಲ್ಲ ಚೇಂಜ್ ಮಾಡಬೇಕು. ಅದಕ್ಕೆಲ್ಲ ಇದು ಮಾಡ್ಕೊಂಡು ಮಾಡೋಣ ಅಂತೇಳಿ ಅದೇ ಒಂದು ಉದ್ದೇಶಕ್ಕೆ ಇವತ್ತು ಸಂಡೂರು ಭಾಗದಾಗ ಬಂದು ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ. ಯಾಕಂದ್ರೆ ಕಳಂಕ ಆಗಿರೋದು ನಮ್ಮ ರಾಜೇಶ್ ಹೆಗ್ಡೆಯವರಿಗೆ. ಈ ರಾಜೇಶ್ ಹೆಗ್ಡೆಯವ್ರು ಹೆಂಗೆ ಅಂದ್ರೆ ಅವ್ರು ಒಳ್ಳೆತನದಿಂದ ಬೆಳೆಸಿದ್ದಾರೆ, ಅವ್ರಿಗೂ ಒಳ್ಳೆಯ ರಾಜಮರ್ಯಾದೆಯಿಂದ ಮಾಡಿದ್ದಾರೆ. ಆ ಕೃತಜ್ಞತೆ ಕೂಡ ಯಾರಿಗೂ ಇಲ್ಲ. ಅವ್ರಿಗೆ ಏನ್ ಬೇಕು? ದುಡ್ಡು ಬೇಕು. ಆ ದುಡ್ಡು ಬೇಕಂತೇಳಿ ನಾವು ಈ ಥರ ಡಿಮ್ಯಾಂಡ್ ಮಾಡೋದು ತಪ್ಪ ಇದೆ. ದುಡ್ಡು ಬೇಕಂತಂದ್ರೆ ಬೇರೆ ರೀತಿಯಿಂದ ಮಾತಾಡ್ಕೋಬೇಕು, ಮಾಡ್ಕೋಬೇಕು. ಅದನ್ನ ನಾವು ಈ ಥರ ಮಾಡಿವಿ ಅಂತೇಳಿ ಯಾರೋ ಇಲ್ಲಿ ಒಂದಿಬ್ಬರು ಅವರ ಮುಖಾಂತರ ಇವೆಲ್ಲ ಮಾಡ್ಕೊಂಡು ಇವನಿಗೆ ಒಂಥರ ಅಮ ಅವಮಾನ ಮಾಡಿದ್ದಾರೆ. ಆ ಅವಮಾನಕ್ಕೆ ನಾವು ಅವಮಾನ ಆಗಬಾರ್ದು, ಅವನು ಒಂದು ಒಳ್ಳೆ ಸ್ಥಾನದ ಬೆಳೆಸ್ಬೇಕಂತೇಳಿ ನಮ್ಮ ಸಂಡೂರು ಭಾಗದಾಗಿರೋ ಹಿರಿಯರು, ಆಮೇಲೆ ಇಲ್ಲೆಲ್ಲ ನೀವು ಬಂದಿರತಕ್ಕಂಥ ಎಲ್ಲರ ಜೊತೆಗೆ ಕೂಡಿ ಒಂದು ಒಳ್ಳೆ ಸ್ಥಾನದಾಗ ಒಂದು ಒಳ್ಳೆ ಉತ್ತಮವಾದ ಸಮಾಜ ಸೇವೆ ಮಾಡಲಿ ಅಂತೇಳಿ ಆಶಿಸುತ್ತಾ ಇಲ್ಲಿಗೆ ನಾನು ಮುಗಿಸುತ್ತೇನೆ. ಜೈ ಭೀಮ್, ಭೀಮ್ ಅಭಿಮಾನಿ. ಸರ್, ದಲಿತ ಸೇನೆ ಬಳ್ಳಾರಿ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ದಲಿತ ಸೇನೆ ರಾಮವಿಲಾಸ್ ಪಾಸ್ವಾನ್ ಅವರ ಇದರಲ್ಲಿ ನಮ್ಮ ದಲಿತ ಸೇನೆಗಳು ಬಂದು ಎರಡಿದ್ದಾವೆ. ಎರಡರಲ್ಲಿ ಬಂದು ನಾವು ಇದಕ್ಕಿಂತ ಮುಂಚೆ ನಮ್ಮ ರಾಜೇಶನ ಒಂದು ಒಳ್ಳೆಯ ಇದರಲ್ಲಿ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಆ ಒಂದು ನಿಟ್ಟಿನಾಗ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಇಲ್ಲದ ಬೇರೆ ಬೇರೆ ಆರೋಪಗಳೆಲ್ಲ ಮಾಡಿ, ಆಮೇಲೆ ಏನು ಫ್ಯಾಕ್ಟ್ರಿಗಳಿಗೆಲ್ಲ ಹಣ ಕೇಳ್ತಿದ್ದಾನೆ, ಆಮೇಲೆ ಇವೇನು ಕಾರ್ಖ ಇವೇನು ನಮ್ಮ ಮೈನಿಂಗ್ ಕಂಪನಿಗಳಿಗೆಲ್ಲ ಅವ್ರಿಗೆಲ್ಲರಿಗೆ ಬೆದರಿಕೆ ಹಾಕಿ ಅವ್ರ ಹತ್ರಗೆಲ್ಲ ಹಪ್ತಾ ಇಸ್ಕೊಳ್ತಾ ಇದ್ದಾನೆ, ಅದು ಇದಂತೆಲ್ಲ ಹೇಳಿದರು. ಅದನ್ನು ಹೇಳಿದ ಅದೇನೇ ಇದೆಯಲ್ಲ ಅದೆಲ್ಲದಕ್ಕೂ ನಮ್ಮ ಹತ್ರ ಪ್ರೂಫ್ ಇದೆ, ಪ್ರತಿಯೊಂದು ಫ್ಯಾಕ್ಟ್ರಿದು. ಆಮೇಲೆ ಏನದು ಕಂಪನಿಗಳು ಏನಿದಾವಲ್ಲ ಒಂದು ನೂರು ನೂರೈವತ್ತು ಮೇಲೆ ಇದಾವೆ. ಆ ಕಂಪನಿಗಳು ನಂಬರ್ ಸಮೇತ ಕೊಡ್ತೀವಿ. ಹಾಗೇನಿದ್ರೆ ನೀವು ಪ್ರೂಫ್ ಮಾಡ್ರಿ. ಒಂದು ಪ್ರೂಫ್ ಮಾಡಿದ್ರೆ ಮತ್ತೆ ಜೀವನದಾಗೆ ಆ ರಾಜೇಶ್ ಎಲ್ಲ ನಾನೂ ಇರಂಗಿಲ್ಲ, ನಾವು ಇದ್ರಿಂದ ನಿವೃತ್ತಿ ನಿವೃತ್ತ ಆಗ್ಬಿಡ್ತೀವಿ. ಯಾಕಂದ್ರೆ ಇಲ್ಲದೆ ಸಲ್ಲದ ಆರೋಪಗಳು ಮಾಡಿರೋದು ಯಾವುದೋ ಒಂದು ದುಡ್ಡಿನ ಆಮಿಷ ಒಡ್ಡಿ ನೀನು ಇಷ್ಟ ಕೊಡ್ಬೇಕು ಕಷ್ಟ ಕೊಡ್ಬೇಕು ಅಂತ ಬೇರೆ ಏನು ನಮ್ಮ ದಲಿತ ಸೇನರು ಹೇಳ್ತಿದಾರಲ್ಲ, ಇದೆಲ್ಲ ಹೇಳಿರೋದು ನಿಜ. ಆ ಹೇಳಿರೋದ್ರಿಂದ ಇವನ್ ನಾನು ಕೇಳೋದೆಲ್ಲ ಅದು ಇದು ಅಂತಂದಾಗ ನನಗೆ ಇಲ್ಲ, ನನ್ನ ಕಷ್ಟ ಇದೆ, ನನ್ನ ಕಷ್ಟ ನಿಮಗೆ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದಾಗ ಏ ಅವನು ಭಾಳ ಇದು ಮಾಡ್ತದಾನ, ನಮ್ಮ ಹೆಸ್ರು ಹೇಳ್ಕೊಂಡು ತನ್ನ ಹೆಸ್ರು ಹೇಳ್ಕೊಂಡು ನಾವು ಬದುಕ್ತೀವಿ ಅಂತೇಳಿ ಆತ ಹೇಳ್ತದನ್ನ.
ಫ್ಲೈಟ್ ಮೋಡಿಗೆ
ಯಾವುದೇ ವ್ಯಕ್ತಿ ಬೆಳಿಬೇಕಾದ್ರ ಇನ್ನೊಬ್ಬರ ಹೆಸ್ರು ಹೇಳ್ಕೊಂಡು ಬದುಕಂತ ಅವಶ್ಯಕತೆ ಇಲ್ಲ. ನಾನು ನನ್ನದಾಗಿ ನಾನು ಬೆಳ್ಕೊಂಡ್ರೆ ಮಾತ್ರ ಬೆಳಿತಾರೆ. ನಾನು ಚೆನ್ನಾಗಿದ್ರೆ ನನ್ನಿಂದ ನೂರು ಜನ ಬರ್ತಾರೆ. ನಾನೇ ಚೆನ್ನಾಗಿಲ್ಲ ಅಂದಾಗ ಯಾವುದೂ ಇರಂಗಿಲ್ಲ.
ಬರಲ್ಲ ವೀಡಿಯೋ.
ಒಂದು ಅಕ್ಕಿನಲ್ಲಿ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಆದ್ರೇ ಅನ್ನ ತಿನ್ನಂಗಿಲ್ಲ. ಅಂಥದ್ರಲ್ಲಿ ಇಷ್ಟು ದಿನ ಸುಮಾರು ಅಂದ್ರೆ ಐದು ವರ್ಷದಿಂದ ಅವನೇ ಅಧ್ಯಕ್ಷ ಇದ್ದ. ಅಧ್ಯಕ್ಷ ಆದ್ಮೇಲೆ ಏನಾಯ್ತು, ಎರಡೆರಡು ವರ್ಷ ಆದ್ಮೇಲೆ ಮತ್ತೆ ನಮ್ಮರು ನಮ್ಮ ಬ್ರದರ್ ಚೆನ್ನಾಗಿರ್ಲಿ, ಬೆಳಿಲಿ, ಅವ್ರು ಒಳ್ಳೆ ಇದ್ರಾಗ ಬರ್ಲಿ ಅಂತೇಳಿ ಮತ್ತೆ ಇವನು ರಾಜ್ಯದ ಇದಾದ್ರು ಜಿಲ್ಲಾಧ್ಯಕ್ಷನ ಇವನು ಮತ್ತೆ ಬಿಟ್ಕೊಟ್ಟು ಅವ್ರಿಗೆ ರಾಜ್ಯ ಜಿಲ್ಲಾಧ್ಯಕ್ಷ ಮಾಡಿದ್ರು. ಜಿಲ್ಲಾಧ್ಯಕ್ಷ ಆದ್ಮೇಲೆ ಮತ್ತೇನೋ ಅನಾಥ ಕಾರಣದಿಂದ ಮತ್ತೆ ಏನೋ ಒಂದು ಆಯ್ತು. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ನಾನೇ ಜಿಲ್ಲಾಧ್ಯಕ್ಷ ಆದೆ. ಅವರು ಆದ ತಕ್ಷಣ ನಾನು ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷ ಆದ್ರೂ ಕೂಡ ನಮಗೆ ಇಂಟಿಮೇಷನ್ ಇಲ್ಲ, ಯಾವುದೇ ಇಂಟಿಮೇಷನ್ ಇಲ್ದಂಗ ಏಕ ನಾನೇ ಒಬ್ಬನೇ ಮಾಡ್ಬೇಕು, ನಾನು ಒಬ್ಬನೇ, ನಾನು ಹೇಳ್ದಂಗೆ ಕೇಳಬೇಕು, ಯಾವುದೇ ಕಾರಣಕ್ಕೆ ಯಾವುದೋ ಒಂದು ಬ್ಯಾನರ್ದಾಗ ಬೇರೆ ಯಾರ್ದು ಫೋಟೋ ಇರಬಾರ್ದು, ನಂದೊಬ್ಬಂದೇ ಇರಬೇಕು, ನೀ ತಾಲೂಕ್ನ ನಿಮ್ದೊಬ್ಬಂದೇ ಇರಬೇಕು, ಈ ಥರ. ಯಾಕಂದ್ರೆ ಸಂಘಟನೆ ಅಂದಾಗ ನೂರಾರು ಜನ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡರವರೆಗೂ, ಹಿರಿಯರು ಕಿರಿಯರು ಎಲ್ಲರನ್ನ ಜೊತೆಗೂಡಿ ತಗೊಂಡೋಗೋದು ಮಾತ್ರ ದಲಿತ ಸೇನೆ ಆಗ್ತತೆ. ಆಮೇಲೆ ಇದರಲ್ಲಿ ಒಂದೇ ಅಲ್ಲ, ದಲಿತ ಸೇನೆದಾಗ ಬೋನ್ಲಿ ನಮ್ಮ ಎಸ್ ಸಿ ಎಸ್ ಟಿ ಇಷ್ಟೇ ಇದೀವಿ ಅಂತಲ್ಲ, ಪ್ರತಿಯೊಂದು ಜಾತಿ ಏನು ದೀನ ದಲಿತ ಏನು ಇದೀವಲ್ಲ, ಆರ್ಥಿಕವಾಗಿ ಹಿಂದುಳಿದವರು ಅವೆಲ್ಲರೂ ನಮ್ಮ ಇದರಲ್ಲಿ ದಲಿತ ಸೇನದಲ್ಲಿ ಸೇರ್ಪಡೆ ಆಗ್ತಿದ್ದಾರೆ. ಇದಾದ ತಕ್ಷಣ ಏನಾಯ್ತು, ಮೊನ್ನೆ ಏನಾಯ್ತು, ಇದ್ದಕ್ಕಿದ್ದಂಗೆ ರಾಜ್ಯಾಧ್ಯಕ್ಷರು ರೈಟ್ರಿ ಇನ್ನೊಂದು ಹೇಳಿದ್ರು, ಪ್ರೆಸ್ ಮೀಟ್ ಮಾಡಿದ್ರು ಎಲ್ಲಿ ಬಳ್ಳಾರಿಯಲ್ಲಿ, ಪಿ ಡಿ ಒಗಳು ಹತ್ತು ಜನದ ಮೇಲೆ ಆರೋಪ ಆಯ್ತು. ಆರೋಪ ಆದಾಗ ಇದಕ್ಕಿಂತ ಮೂರು ತಿಂಗಳ ಮುಂಚೆನೆ ಅವರಿಗೆ ಪೇಪರ್ಗಳನ್ನ ಒಂದು ಇಟ್ಟಿರೋಂಥ ರೆಕಾರ್ಡ್ ಕೂಡ ನಮ್ಮ ಕಡೆ ಇದೆ.
ನನಗೆ ಕಾಲ್ ಮಾಡಿ ಕೇಳಿದ್ರು ಸರ್, ನಾನು ಇರೋ ವಾಸ್ತವಾಂಶ ಹೇಳಿದೆ. ಹಳ್ಳಿ ಜನ ಯಾರಾದರೂ ನನಗೆ ಭೇಟಿಯಾಗಕ್ಕೆ ಬಂದರೆ ಒಂದು ಒಪ್ಪತ್ತು ಊಟ ಮಾಡ್ಸೋಕ್ಕೂ ಕಷ್ಟ ಇದೆ ಸರ್, ಅಷ್ಟು ಪ್ರಾಮಾಣಿಕವಾಗಿ ಮಾಡ್ತಿದ್ದೀನಿ. ಸಂಘಟನೆಯಲ್ಲಿ ನಾನು ಏನಾದರೂ ಒಂದು ಅಚೀವ್ಮೆಂಟ್ ಮಾಡೋ ಒಂದು ಉದ್ದೇಶದಿಂದ ನಾನು ಪಣ ತೊಟ್ಟಿದ್ದೀನಿ. ಯಾವುದೇ ಥರ ಇಲ್ಲಿ ದುಡಿಮೆ ಇಲ್ಲ, ಟ್ರಾನ್ಸ್ಪೋರ್ಟಿಂಗ್ ಅಂದ್ರೂ ಏನೂ ಗೊತ್ತಿಲ್ಲ ನನಗೆ, ಮೈನ್ಸ್ ಅಂದರೆ ಏನೂ ಗೊತ್ತಿಲ್ಲ. ನಾನು ಸಂಘಟನೆ, ನನ್ನ ಗುರಿ ಸಂಘಟನೆ, ಜಮ ಜನಸೇವೆ ಮಾಡೋದು ಅಂತೇಳಿ ನಾನು ಆ ನಿಟ್ಟಿನಾಗ ಅದೀನಿ ಅಂದಾಗ ಅವರಿಗೆಲ್ಲ ಒಂದು ಕಡೆ ನಮಗೆ ಟಾಂಗ್ ಕೊಟ್ಟು ಅನ್ನೋ ರೀತಿಯಲ್ಲಿ ಏಕಾಏಕಿ ಯಾರನ್ನಿಗೂ ಯಾರಿಗೂ ವಿಷಯ ತಿಳಿಸದೆ ಆ ಥರ ಮಾಡಿದ್ದಾರೆ ಸರ್.
ಜಿಲ್ಲಾಧ್ಯಕ್ಷರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ, ಏನು ದಲಿತ ಸೇನೆ ಒಂದಿರೋದು, ಒಂದು ಮಾತ್ರ ರಿಜಿಸ್ಟರ್ಡ್ ಆಗಿದೆ, ಅದು ಬಿಟ್ಟರೆ ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ.
ಹಾಂ ಸರ್, ಓಕೆ ಸರ್, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ ಸರ್.
ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ದಲಿತ ಸೇನೆ ಮೊಟ್ಟಲೆ ಮೊದಲನೇದಾಗಿ ದಲಿತ ಸೇನೆ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಬಿಹಾರದ ಬೆಲಸಿ ಗ್ರಾಮದಲ್ಲಿ ಬೆಳ್ಳಂ ಬೆಳಗ್ಗೆ ಒಬ್ಬ ದಲಿತ ಯುವಕನ ಬರ್ಗ ಬರ್ಬರ ಹಲ್ಲೆ ಮಾಡ ಇದು ಹತ್ಯೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪದ್ಮಭೂಷಣ ರಾಮವಿಲಾಸ್ ಪಾಸ್ವಾನ್ಜಿ ಅವರು ನಮ್ಮ ಸಮಾಜಕ್ಕೆ ಏನಾರ ಒಂದು ಕಾಪಾಡುವ ನಿಟ್ಟಿನಲ್ಲಿ ಒಂದು ನಿರ್ಣಯ ತಂದು ಅಲ್ಲಿ ಜಂತರ್ ಮಂತರ್ ಒಳಗಡೆ ಒಂದು ಸಭೆ ಕರೆದು ಅವತ್ತು ಹತ್ತೊಂಬತ್ತು ನೂರ ಎಂಬತ್ಮೂರಲ್ಲಿ ದಲಿತ ಸೇನೆ ಹುಟ್ಟಾಕ್ತಾರೆ. ನಂತರ ಎಲ್ಲ ರಾಜ್ಯದ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷಗಳಿಗೆ ರಾಜ್ಯಾಧ್ಯಕ್ಷ ಆಗಿ ಘೋಷಣೆ ಮಾಡ್ತಾರೆ. ಅಲ್ಲಿ ಹುಟ್ಟಿರುವಂಥ ಸಂಘಟನೆ ನಂತರ ಕರ್ನಾಟಕದಲ್ಲಿ ಹತ್ತಾರು ರಾಜ್ಯಾಧ್ಯಕ್ಷಗಳು ಬದಲಾವಣೆ ಆಗ್ತಾರೆ. ಬದಲಾವಣೆ ಆದ ನಂತರ ಎಂ ಎಸ್ ಜಗನ್ನಾಥ್ ಎಂಬ ಬೆಂಗಳೂರು ಮೂಲದವರು ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮಾಡ್ತಾರೆ. ಅವರು ಸುಮಾರು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಸತತವಾಗಿ ರಾಜ್ಯಾಧ್ಯಕ್ಷ ಆಗಿರ್ತಾರೆ. ಉದಾಹರಣೆ ಸರ್, ಇಲ್ಲಿದೆ ಫೋಟೋಸು. ಕರ್ನಾಟಕಕ್ಕೆ ಮನೆ ಮನೆಗೂ ದಲಿತ ಸೇನೆ ಸಂಘಟನೆ ಹೊತ್ತೊಯ್ದು ಇರೋದು ಎಂ ಎಸ್ ಜಗನ್ನಾಥ್ ಸಾಹೇಬರು. ಹತ್ತೊಂಬ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ತುಮಕೂರಿನಲ್ಲಿ ರಾಮವಿಲಾಸ್ ಪಾಸ್ವಾನ್ ಅವರು, ಈಗ ಪ್ರೆಸೆಂಟ್ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ ಚಿರಾಗ್ ಪಾಸ್ವಾನ್ ಅವರು, ರಾಮಚಂದ್ರ ಪಾಸ್ವಾನ್ ಅವರು ಕರ್ನಾಟಕಕ್ಕೆ ಕರೆಸಿ ಕಾರ್ಯಕ್ರಮ ಮಾಡಿರೋದು. ಎಲ್ಲ ಫೋಟೋಸ್ ಇದೆ ಸರ್. ಇವತ್ತು ಬೇರೆ ಸಂಘಟನೆ ಆಗಿದ್ರೆ ಹುಟ್ಟಾಕಿರೋದು ರಾಮವಿಲಾಸ್ ಪಾಸ್ವಾನ್ ಅವ್ರ ಸಂಘಟನೆ. ಅವ್ರು ಯಾಕೆ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ರು? ಆ ಕಾರ್ಯಕ್ರಮ ಫೋಟೋ ರಾಮವಿಲಾಸ್ ಪಾಸ್ವಾನ್ ಅವ್ರ ಜೊತೆಗೆ ಆ ಇದು ಉಪಹಾರ ಸೇವಿಸುತ್ತಿರೋದು ಜೊತೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಫೋಟೋ ಸರ್.
ನೋಡಿ ಸರ್, ಕಾರ್ಯಕ್ರಮದ ಫೋಟೋ. ಚಿರಾಗ್ ಪಾಸ್ವಾನ್, ರಾಮವಿಲಾಸ್ ಪಾಸ್ವಾನ್ಜಿ, ರಾಮಚಂದ್ರ ಪಾಸ್ವಾನ್ಜಿ ಎಲ್ಲರೂ ಇದ್ದಾರೆ ಸರ್. ನಮ್ಮ ರಾಜ್ಯಾಧ್ಯಕ್ಷರು ಸಹ ಇದ್ದಾರೆ.
ಈಗ ಈ ಹಿಂದೆ ನೀವು ಯಳಸಂಗಿ ಸರ್ ಮಾತ್ರ ರಾಜ್ಯಾಧ್ಯಕ್ಷರು ಅಂತ ಹೇಳಿದ್ರು ಒಂದು ಒಂದು ಸಭೆಯಲ್ಲಿ ಆ, ದಲಿತ ಸೇನೆಗೆ.
ಹಾಂ ಸರ್, ಹೌದೌದು ಸರ್. ನಾವು ಯಳಸಂಗಿ ಸಾಹೇಬ್ರ ಬಗ್ಗೆ, ಅವ್ರ ಹೋರಾಟದ ಬಗ್ಗೆ ತುಂಬ ಗೌರವ ಇದೆ. ಇವತ್ತು ಅವರ ಒಂದು ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಿಂದ ನಾವೆಲ್ಲ ಕಡೆ ಸಂಘಟನೆ ಚೆನ್ನಾಗಿ ಮಾಡಿದ್ದೀವಿ. ನಂತರ ಇಲ್ಲಿ ಗೊಂದಲಗಳು ಸೃಷ್ಟಿಯಾದಾಗ ನಾವು ಸ್ವಲ್ಪ ಚಿಂತೆ ಮಾಡಿ ಬೇರೆ ಬೇರೆಯವ್ರ ಹತ್ರ ಮಾತಾಡಿದಾಗ ಮೂಲ ಸಂಘಟನೆ ಜಗನ್ನಾಥ್ ಅವ್ರದ್ದು. ಯಳಸಂಗಿ ಸಾಹೇಬ್ರಕ್ಕಿಂತ ಮುಂಚಾಗಿ ರಾಜ್ಯಾಧ್ಯಕ್ಷ ಆಗಿದ್ದ ಅವರು ಎಲ್ಲ ಕಡೆ ಈ ಭಾಗದಲ್ಲಿ ಬೆಂಗಳೂರು, ತುಮಕೂರು, ಹಾಸನ, ಮಂಡ್ಯ ಈ ಭಾಗದಲ್ಲೆಲ್ಲ ಮನೆ ಮನೆಯಲ್ಲಿ ದಲಿತ ಸೇನೆ ಕೊಂಡ್ ಪರಿಚಯ ಮಾಡಿಸಿದ್ದು ಇವರು ಅಂತ ಗೊತ್ತಾದ್ಮೇಲೆ ನಾವು ಏನು ಸಂಘಟನೆ ಮಾಡಿದ್ವಿ, ಮೂಲ ಸಂಘಟನೆ ಎಲ್ಲಿದೆ ಅಂತೇಳಿ ಹುಡ್ಕೊಂಡು ಅಲ್ಲಿ ಹೋಗಿ ನಾವು ಸಂಘಟನೆ ಮಾಡಿದ್ವಿ ಸರ್.
ಅಂದರೆ ಇಷ್ಟು ವರ್ಷ ನಿಮ್ಗೆ ಗೊತ್ತಿರಲಿಲ್ಲ?
ಗೊತ್ತಿರಲಿಲ್ಲ ಸರ್.
ಗೊತ್ತಿಲ್ಲ.
ಈಗ ಕಾರ್ಯಕರ್ತರಲ್ಲಿ ಗೊಂದಲ ಹುಟ್ಟಾಕುವಂಥ ಕೆಲಸ ಆಗಿದೆ.
ಹಾಂ ಸರ್,
ಯಾವುದು ದಲಿತ ಸೇನೆ ಅಧಿಕೃತ?
ದಲಿತ ಸೇನೆ.
ಹಾಂ ಸರ್. ಆಮೇಲೆ ನಂತರ ಹೇಳಿದ್ರು ಸರ್, ಯಾರು ಮೊನ್ನೆ ಜಿಲ್ಲಾಧ್ಯಕ್ಷರು ಬಂದಿದ್ರು ಸರ್, ಹೇಳಿದ್ರು ನಮ್ಮ ಸಂಘಟನೆಗೆ ರಿಜಿಸ್ಟ್ರೇಷನ್ ಇಲ್ಲ ಅಂತ ಹೇಳಿದ್ರು. ನಾನು ರಿಜಿಸ್ಟ್ರೇಷನ್ ಕಾಪಿ ಕೊಡ್ತೀನಿ ಅವರಿಗೆ, ಜಿಲ್ಲಾಧ್ಯಕ್ಷರಿಗೆ ತಾವು ಪ್ರಶ್ನೆ ಮಾಡಿ ಅವ್ರ ಸಂಘಟನೆ ರಿಜಿಸ್ಟ್ರೇಷನ್ ಕೊಡೋಕೆ ಹೇಳಿ, ನಾನು ಕೊಡ್ತೀನಿ. ನಂತರ ಸರ್ ಇದು ಒಂದು ಪಕ್ಷಕ್ಕೆ ಸೀಮಿತ ಅಂತ ಆಗಿದೆ ಅಂತ ಹೇಳಿದ್ರು
ಅಲ್ಲ, ರಿಜಿಸ್ಟರ್ ಕಾಪಿ ಇದ್ದರೆ ಇಲ್ಲೇ ಶೋ ಮಾಡಿಬಿಡ್ರಿ, ತೋರಿಸ್ಬಿಡ್ತೀವಿ ಮತ್ತೆ.
ಸರ್. ಅದು ರಿಜಿಸ್ಟ್ರೇಷನ್ ಕಾಪಿ ನಮ್ಮ ರಾಜ್ಯಾಧ್ಯಕ್ಷ ಹತ್ರ ಹಾಕ್ಸ್ಕೊಂತೀನಿ ಸರ್, ನಿಮಗೆ ನಂತರ ಕೊಡ್ತೀನಿ. ಆಮೇಲೆ ಈ ದಲಿತ ಸೇನೆ L J P R V ಒಂದು ಪಕ್ಷಕ್ಕೆ ಸೀಮಿತ ಆಗಿದೆ ಅಂತ ಹೇಳಿದ್ರು. ಇದು ಏನಾಗಿದೆ ಸರ್, ರಾಮವಿಲಾಸ್ ಪಾಸ್ವಾನ್ ಸಾಹೇಬರು ಎಲ್ ಜೆ ಪಿ ಪಕ್ಷ ಸ್ಥಾಪನೆ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಸ್ಥಾಪನೆ ಮಾಡಿದಾಗ ಅಲ್ಲಿಂದ ಅವರು ಸಾಯೋವರೆಗೂ ಕೇಂದ್ರ ಸಚಿವರಾಗಿದ್ದರು. ಅವರು ನಮ್ಮನ್ನು ಅಗಲಿ ಹೋದ ನಂತರ ಅವರ ವಂಶಸ್ಥರಾದ ಯಾರು ಸರ್, ಈಗ ಆ ಸಂಘಟನೆಗೆ ಯಾರು ಸರ್ ವಾರಸುದಾರರು? ಈಗ ತಂದೆ ತೀರ್ಕೊಂಡ ಮೇಲೆ ಅದಕ್ಕೆ ವಾರಸುದಾರರು ಚಿರಾಗ್ ಪಾಸ್ವಾನ್ ಸಾಹೇಬರು. ಅವ್ರೇನು ಮಾಡ್ತಾರೆ, ಅವ್ರ ಚಿಕ್ಕಪ್ಪರು ಇವರು ಪಶುಪತಿ ಕುಮಾರ್ ಪಾಸ್ವಾನ್ ಅವ್ರ ಮೇಲೆ ಭಿನ್ನಾಭಿಪ್ರಾಯ ಆದಾಗ ಅವರು ಆರ್ ಎಲ್ ಜೆ ಪಿ ಅಂತ ಪಕ್ಷ ಕಟ್ತಾರೆ. ಚಿರಾಗ್ ಪಾಸ್ವಾನ್ ಸಾಹೇಬರು L J P R V Ramvilas Paswan ಅಂತ ಪಕ್ಷ ಕಟ್ತಾರೆ. ಇದು ನಾವು ಚಿರಾಗ್ ಪಾಸ್ವಾನ್ ಅವರಿಗೆ ಕೈ ಬಲಪಡಿಸುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಜಗನ್ನಾಥ್ ಸಾಹೇಬರ ಒಂದು ನೇತೃತ್ವದಲ್ಲಿ ಸಂಘಟನೆ ಮಾಡ್ತಿದ್ವಿ ಸರ್. ಎಲ್ಲರಿಗೂ ಜೈ ಭೀಮ್. ಎಲ್ಲ ಇಲ್ಲಿ ಆಗಮಿಸಿರುವಂತಹ ಪತ್ರಿಕಾ ಮಾಧ್ಯಮದವರಿಗೂ, ದಲಿತ ಸೇನೆಯ ಎಲ್ಲ ಗ್ರಾಮ ಘಟಕದವರಿಗೂ, ತಾಲೂಕು ಹಿರಿಯ ಮುಖಂಡರಿಗೂ ಜೈ ಭೀಮ್, ಜೈ ವಂದನೆಗಳು. ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಸಂಘಟನೆ ಹಾಗೂ ನನ್ನ ವಿರುದ್ಧ ಕೆಲ ವ್ಯಕ್ತಿಗಳು ಅಪಪ್ರಚಾರ ಮಾಡುವ ಒಂದು ನಿಟ್ಟಿನಲ್ಲಿ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ರು. ತಾವು ಕೇಳುವ ಮಾಧ್ಯಮದವರು ಸಹ ಇದ್ದೀರಿ, ತಮ್ಮ ಸಮ್ಮುಖದಲ್ಲಿ ತಾವು ಕೇಳುವ ಕ್ವಶನ್ಗಳಿಗೆ ನಾನು ವಿತ್ ಎವಿಡೆನ್ಸ್ ಮುಖಾಂತರ ಆನ್ಸರ್ ಕೊಡ್ತೀನಿ.
ಮೊನ್ನೆ ಜಿಲ್ಲಾಧ್ಯಕ್ಷರು ಅಂತಂದೇಳಿ ಬಂದಿದ್ದರು.
ಹೌದು ಸರ್.
ಅವರು ತಮ್ಮ ಮೇಲೆ ಪಿ ಡಿ ಒಗಳಿಗೆ ಏನೋ ಏನೋ ಒಂದು ಪದ ಬಳಸಿ ಅವರು ಮಾತಾಡಿದ್ರು.
ಹಾಂ ಸರ್.
ನಾವು ಅದಕ್ಕೆ ಪ್ರಶ್ನೆ ಮಾಡಿದ್ವಿ, ನಿಮ್ಮ ಹತ್ರ ಏನಾದರೂ ದಾಖಲೆ ಇದೆ ಅಂತ.
ಹೌದು ಸರ್.
ದಾಖಲೆ ಇದೆ, ಅದು ಬೇಡ ಅಂತ ಅನ್ನುವಂಥದ್ದು ಆಯಿತು.
ಹಾಂ ಸರ್.
ಅದಕ್ಕೆ ನಿಮ್ಮ ಹತ್ರ ಏನು ಪೂರಕ ದಾಖಲೆಗಳಿದ್ದಾವೆ?
ಸರ್, ಮೊದಲನೇದಾಗಿ ದಲಿತ ಸೇನೆ ಸಂಘಟನೆ ಎಂ ಎಸ್ ಜಗನ್ನಾಥ್, ಇದು ಮೊದಲನೇ ಬಾರಿಗೆ ಅವ್ರ ಹೆಸರು ಕೇಳ್ತಿರೋದು. ದಲಿತ ಸೇನೆ ಹೆಸರು ನಮ್ದು ಬಿಟ್ಟರೆ ಎಲ್ಲಿಲ್ಲ ಅಂತ ಮಾನ್ಯ ಜಿಲ್ ಜಿಲ್ಲಾಧ್ಯಕ್ಷರು ಮೊನ್ನೆ ತಮ್ಗೆ ಹೇಳಿದರು. ನಾನು ವಿತ್ ಎವಿಡೆನ್ಸ್ ಕೊಡ್ತೀನಿ. ಎಂ ಎಸ್ ಜಗನ್ನಾಥ್ ಅಂತ ಮದ್ ಈ ದಲಿತ ಸೇನೆ ಸಂಘಟನೆ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಬಿಹಾರದ ಬೆಲಜಿ ಎಂಬ ಒಂದು ಗ್ರಾಮದಲ್ಲಿ ದಲಿತನಿಗೆ ಸರ್ ಹಾಂ
ನಾವು ನಾವು ಪ್ರಶ್ನೆ ಕೇಳಿರೋದು ನಿನ್ನ ಮೇಲೆ ಬಂದಿರೋ ಆರೋಪಕ್ಕೆ ಹೇಳ್ರಿ, ಅದಾದಮೇಲೆ ಸಂಘಟನೆದು ಹೇಳು.
ಓಕೆ. ಈಗ ನಾವು ಲೋಕಾಯುಕ್ತರಿಗೆ ಸರ್ ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿಬಿಟ್ಟು ನಾವು ಲೋಕಾಯುಕ್ತರಿಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ವಿ. ಯಾವುದೇ ಥರ ಯಾವ ಅಧಿಕಾರಿಗಳ ಹತ್ರ ನಾವು ಇದು ಮಾಡಿಲ್ಲ. ವಿತ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ನಮ್ಮ ಹತ್ರ ಇದೆ, ತಮಗೆ ಕೊಡ್ತೀವಿ. ಎಲ್ಲನ ಪ್ರೂವ್ ಮಾಡಲಿ ಸರ್. ಅವ್ರು ಹೇಳಿರೋ ಇದಕ್ಕೆ ನಾವು ಬದ್ಧವಾಗಿದ್ದೀವಿ. ನಂತರ ತಮಗೆ ಹೇಳಿದ್ದಾರೆ ಸರ್, ಟ್ರಾನ್ಸ್ಪೋರ್ಟರ್ಗಳು ಮೈನಿಂಗ್ ಓನರ್ಗಳ ಹತ್ರ ತಿಂಗಳ ಹಪ್ಲ ಹಪ್ತಾ ಬರುತ್ತೆ ಅಂತ ಹೇಳಿದರು. ನಾನು ಕಲೆಕ್ಟ್ ಮಾಡಿದ್ದೀನಿ ಸರ್. ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ, ಆಮೇಲೆ ವಿಜಯನಗರ ಟ್ರಾನ್ಸ್ಪೋರ್ಟರ್ಗಳು ಎಷ್ಟಿದಾವೆ ಸಂಡೂರು ತಾಲೂಕಲ್ಲಿ ಎಲ್ಲ ಟ್ರಾನ್ಸ್ಪೋರ್ಟಿಂಗ್ ಹೆಸರುಗಳು ವಿತ್ ಕಾಂಟ್ಯಾಕ್ಟ್ ನಂಬರ್ ತಮ್ಮ ಮಾಧ್ಯಮದ ಮುಂದೆ ಕೊಡ್ತೀವಿ. ಎಲ್ಲ ನಂಬರ್ಗಳು ಕಲೆಕ್ಟ್ ಮಾಡಿ ದಲಿತ ಸೇನೆ ಕಡೆಯಿಂದ ಯಾವುದಾದ್ರೂ ಇಲ್ಲ ರಾಜೇಶ್ ಹೆಗಡೆ ಕಡೆಯಿಂದ ಯಾವುದಾದ್ರೂ ಒಂದು ಕಾಲ್ ಬಂದಿದೆ, ದುಡ್ಡು ಬೇಡಿಕೆ ಇಟ್ಟಿದ್ದ ಇಟ್ಟಿದ್ದಾರೆ ಅಂತ ಪ್ರೂವ್ ಮಾಡಿದರೆ ನನ್ನ ಜೀವನ ಪೂರ್ತಿ ನನ್ನ ಸಂಘಟನೆಗೆ ನಿವೃತ್ತಿ ಕೊಡ್ತಿದ್ದೀನಿ. ನಾನು ಸಂಘಟನೆ ಬಂದಿರೋ ಉದ್ದೇಶ ನಿಸ್ವಾರ್ಥವಾಗಿ ಸೇವೆ ಮಾಡಬೇಕು, ಸಮಾಜಕ್ಕೆ ಏನೋ ಒಂದು ಅಳಿಲ್ ಸೇವೆ ಮಾಡುವ ಒಂದು ನಿಟ್ಟಿನಲ್ಲಿ ಬಂದಿದ್ದೀನಿ. ಈ ತಮ್ಮ ಹತ್ರ ಎಲ್ಲ ಎವಿಡೆನ್ಸ್ ಇದೆ ಸರ್. ನಾನು ಏನು ಸುಮ್ಮನೆ ಕಾಟಾಚಾರಕ್ಕೆ ಬಾಯಿ ಮಾತಲ್ಲಿ ಹೇಳಿ ಪ್ರತಿಷ್ಠೆಗೋಸ್ಕರ ಹೇಳ್ತಿಲ್ಲ. ಎಲ್ಲ ಟ್ರಾನ್ಸ್ಪೋರ್ಟರ್ ನೇಮು, ನಂತರ ಅವರು ಟ್ರಾನ್ಸ್ಪೋರ್ಟಿಂಗ್ ನೇಮು, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇದೆ. ತಮ್ಮ ಮಾಧ್ಯಮದವ್ರಿಗೆ ಕೊಡ್ತೀನಿ. ಅವ್ರು ಬ ನಿನ್ನೆ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ ಸರ್, ಅವ್ರಿಗೊಂದು ಸೆಟ್ ಕೊಡ್ತೀನಿ, ಅವ್ರು ವಿಚಾರಣೆ ಮಾಡಕ್ಕೆ ಹೇಳಿ ಸರ್.
ಆಯಿತು ರಾಜೇಶ್, ಈಗ ಉಚ್ಚಾಟನೆ ಮಾಡಿದಾರಲ್ಲ, ಆ ಉಚ್ಚಾಟನೆಗೆ ಪ್ರತಿಕೂಲವಾಗಿ ನೀವೇನು ಹೇಳಕ್ಕೆ ಬಯಸ್ತೀರ?
ಹಾಂ ಸರ್. ಸರ್, ಇವತ್ತು ಒಂದು ಸಂಘಟನೆ ಅನ್ನೋದು ಒಂದು ಆಲದ ಮರ ಇದ್ದಂಗೆ ಸರ್. ಆ ಸಂಘಟನೆ ಒಂದು ಈ ದಲಿತ ಸೇನೆ ಈ ದೇಶದಲ್ಲಿ ಒಂದು ಎಮ್ಮರವಾಗಿ ಬೆಳೆದಿದೆ. ಅದರಲ್ಲಿ ನಮಗೆ ಯಾವುದೋ ಒಂದು ಜವಾಬ್ದಾರಿ ಕೊಟ್ಟಿರ್ತಾರೆ ಸರ್. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ಬಟ್ ಅವರು ನಮ್ಮ ನಾವು ಅವ್ರಿಗೆ ಯಾವ ಬೆಲೆ ಕೊಡ್ಬೇಕು ಅದು ಕೊಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ. ಬಟ್ ನಮ್ಮ ಬೆಳವಣಿಗೆ, ನಮ್ಮ ಹೋರಾಟದ ಒಂದು ನಡೆ, ಆಮೇಲೆ ಎಲ್ಲಿ ಕಾಂಪ್ರಮೈಸ್ ಆಗದ ಒಂದು ದಿಟ್ಟ ನಿರ್ಧಾರಕ್ಕೆ ಅವರು ಅವ್ರ ಮನಸ್ಥಿತಿಗಳು ವೈಮನಸ್ಸಾಗಿ ಅವ್ರಿಗೆಲ್ಲೋ ಅಸೂಯೆ ಉಟ್ಕೊಂಡು ಇವನು ತುಂಬ ಬೆಳೀತಿದ್ದಾನೆ, ನಮ್ಮನ್ನ ಓವರ್ಟೇಕ್ ಮಾಡ್ತಿದ್ದಾನೆ. ಯಾವುದೇ ಒಂದು ಗ್ರಾಮದಲ್ಲಿ ಹೋಗ್ಲಿ, ಯಾವುದೇ ಒಂದು ಊರಲ್ಲಿ ಹೋಗ್ಲಿ, ಹತ್ತಾರು ಜನ ಯುವಕರು ಬಂದು ನನಗೆ ಮಾತಾಡಿಸ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ. ಅಂದರೆ ನಾನು ಮಾಡಿರೋಂಥ ನಿಸ್ವಾರ್ಥ ಸೇವೆ, ಆ ಭಾಗ್ಯ ಅವ್ರಿಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಅಂದರೆ ಇದಕ್ಕೂ ಮುಂಚೆ ನೀವು ಹಫ್ತಾ ಕೊಡ್ತಿದ್ರಿ, ಈಗ ಕೊಡ್ತಾ ಇಲ್ಲ ಅನ್ನೋ ಒಂದು ಇದರಿಂದ ನಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತನಾ ಇಲ್ಲಿ?
ಇಲ್ಲಿಲ್ಲ ಸರ್, ಇಷ್ಟು ವರ್ಷ ಅವ್ರು ಚೆನ್ನಾಗೇ ಇದ್ರು, ಎಲ್ಲದಕ್ಕೂ ಸ್ಪಂದಿಸ್ತಿದ್ರು. ನಮ್ಮಲ್ಲಿ ಸಂಘಟನೆ ಇರೋಂಥ ನಮ್ಮ ತಾಲೂಕಿನ ಹೆಸರು ಬೇಡ ಸರ್, ಅಂತ ವ್ಯಕ್ತಿಗಳು ಈಗ ನಾನು ಈಗೆಲ್ಲ ಎಲ್ಲ ಕಡೆ ಗ್ರ್ಯಾಂಡಾಗಿ ಏನೋ ನಮ್ಮ ಸಂಘಟನೆ ಬೆಳಿಬೇಕು, ಯುವಕರಿಗೆ ಒಂದು ಭರವಸೆ ಮೂಡ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಕಡೆ ಫಂಕ್ಷನ್ಗಳು ಗ್ರ್ಯಾಂಡಾಗಿ ಮಾಡಿಕೊಂಡು ನನಗೆ ಎಲ್ಲೆಲ್ಲಿ ಕಾಂಟ್ಯಾಕ್ಟ್ ಇದಾವೋ ಅಲ್ಲೆಲ್ಲ ನಾನು ಶಾಮಿಲಾಗಲಿ ಮತ್ತೊಂದೋಗ್ಲಿ ಆಗಲಿ ಉದ್ರಿ ಹೇಳ್ಕೊಂಡು ಎಲ್ಲ ಫಂಕ್ಷನ್ ಅದ್ದೂರಿಯಾಗಿ ಮಾಡಿಸಿದ್ದೀನಿ. ಕೆಲವ್ರಿಗೆ ಏನಾಗ್ಬಿಡ್ತು, ಇವರು ನಮ್ಮ ಜೊತೆ ಇರೋರು ಜಿಲ್ಲೆ ಕಟ್ಟೆಸ್ವಾಮಿ ಅವ್ರಿಗೆ ಹೇಳಿದ್ದಾರೆ, ಅಣ್ಣ ಅವನು ತುಂಬ ದುಡ್ಡು ಮಾಡ್ತಿದ್ದಾನೆ, ಈ ಥರ ಇದೆ, ನೀವು ತಿಂಗಳ ಇಷ್ಟು ಏನಾದರೂ ಒಂದು ಕೇಳಬೇಕು ಹಂಗೆ ಹಿಂಗೆ ಅಂದ್ರೆ ಅವ್ರಿಗೆ ಇದ್ರೆ ಇರ್ಬೋದು, ತುಂಬ
ಇದಾದ್ಮೇಲೆ ಕೂಡ ಇಲ್ಲೇವರೆಗೂ ನಿನಗೆ ರೈಟ್ ಸರ್. ಒಂದು ಪಿ ಡಿ ಒಗೆ ನಮ್ಗೆ ಇದು ಮಾಡಿದಾಗ ಮತ್ತೆ ಬಳ್ಳಾರಿಗೆ ಇದೇ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಮತ್ತೆ ಇದೇ ಬಳ್ಳಾರಿ ದಲಿತ ಸೇನಾ ಅಧ್ಯಕ್ಷರೇನಿದಾರಲ್ಲ ಇವರೆಲ್ಲ ನಮ್ಮನ್ನು ಕರೆದ್ರು. ನಮ್ಮನ್ನು ಕರೆದಾಗ ನಾವು ಹೋದಾಗ ನಾವು ಒಂದೇ ಹೇಳಿದೆ, ಯಾವುದೋ ಒಂದು ಲೋಕಾಯುಕ್ತದಾಗ ಹೋಗಿ ಲೋಕಾಯುಕ್ತದ ಮೇಲೆ ಆಲ್ರೆಡಿ ಎಸ್ ಪಿ ಇದರಲ್ಲಿ ಲೋಕಾಯುಕ್ತ ಎಸ್ ಪಿ ಕಡೆಯಿಂದ ಕೇಸ್ ಕಂಪ್ಲೇಂಟ್ ಆದ್ಮೇಲೆ ಅದು ಲೀಗಲ್ ಆಯ್ತದೆ. ಆ ಲೀಗಲ್ ಆಗಿರೋದು ಅದನ್ನು ಗೊತ್ತಾಗಲ್ಲ ಸರ್ ಇವರಿಗೆ. ಒಬ್ಬ ಜಿಲ್ಲಾ ರಾಜ್ಯಾಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರಿಗೂ ಗೊತ್ತಾಗೋದಲ್ಲ, ಅದು ಕೂಡ ಬ್ಲೇಮ್ ಮಾಡ್ತಾರೆ ಅಂತೇಳಿ ರಾಜ್ಯಾಧ್ಯಕ್ಷರು ಏನ್ ಮಾಡಿದ್ರು, ಅವತ್ತಿನ ದಿನ ಬಂದು ಬಳ್ಳಾರಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಅದಾದ ನಂತರ ಸ್ವಲ್ಪ ಏನೋ ಸಣ್ಣ ಪುಟ್ಟ ಗಲಾಟೆ ಆಯ್ತು. ಸಣ್ಣ ಪುಟ್ಟ ಇಲ್ಲ ಮಾತಿನ ವಿಚಾರದಲ್ಲಿ ಏನೋ ಒಂದು ನಮ್ಮ ಹುಡುಗ ಸಣ್ಣ ಹುಡುಗ ಅಂತೇಳಿ ಅಂದನ ಅಂತೇಳಿ ಇನ್ನೊಬ್ರು ಯಾರೋ ಎಕ್ಸ್ ವೈ ಜೆಡ್ ಅವರು ಹೇಳಿದ್ರು, ಮುಗಿದೋ ತಲೆಗೆ. ಅದಾದ ತಕ್ಷಣ ಏನಾಯ್ತು, ಮತ್ತೆ ನೆಕ್ಸ್ಟ್ ಡಿಮ್ಯಾಂಡ್ ಮಾಡಿ ಅದು ಇದು ನಮ್ಗೆ ಅಷ್ಟು ಮಾಡ್ಬೇಕು ಇಷ್ಟು ಮಾಡ್ಬೇಕು ಅಂತೇಳಿ ಡಿಮ್ಯಾಂಡ್ ಮಾಡಿದ್ರು. ಆ ಡಿಮ್ಯಾಂಡಿಗೆ ನಮಗೆ ನಮಗೆ ಇದಿಲ್ಲ ಅಂಥದ್ರಲ್ಲಿ ನಾವೆಲ್ಲಿ ತಂದು ಕೊಡ್ಬೇಕಂದಾಗ ಏಕೈಕಾಗಿ ಮೂರು ಇಲ್ಲ ನಾಲ್ಕು ದಿನ ನಾನು ಸತತವಾಗಿ ಅವ್ರ ಜೊತೆಗೆ ಇದ್ದೇನೆ. ನಾವೆಲ್ಲ ಒಂದೇ ಟೀಮೇ ಇದ್ವಿ, ಜೊತೆಗೆ ಇದ್ವಿ. ನೋಡ್ರಿ, ಆಲೋಚನೆ ಮಾಡ್ರಿ, ಒಳ್ಳೆ ಹುಡುಗನ ಕಳ್ಕೊಳೋದು ಬೇಡ, ಇಲ್ಲೇವರೆಗೂ ಒಳ್ಳೆ ಒಂದು ಪೊಸಿಷನ್ ಬಂದಿದ್ದಾನೆ, ಆ ಪೊಸಿಷನ್ ಬಂದಿರತಕ್ಕಂಥ ಹುಡುಗ ನಾವು ಮುಂದೆ ದಬ್ಬಬೇಕು ಹೊರತಾಗಿ ಹಿಂದಕ್ಕೆ ದಬ್ಬಬಾರ್ದು ಅಂತಲೂ ಎಲ್ಲ ಹೇಳಿದೆ. ಏಕೇಕಿಯಾಗಿ ಮಧ್ಯಾಹ್ನ ಒಂದು ಎರಡು ಎರಡೂವರೆ ಟೈಮಿಗೆ ಮತ್ತೆ ನನಗೆ ನಾವೆಲ್ಲ ಇದು ಮಾಡಿದೆ, ಇಲ್ಲ ಸಣ್ಣರೆಲ್ಲ ಇವರೆಲ್ಲರೂ ಪಾಪ ಇಲ್ಲಿರ್ತಕ್ಕಂಥ ಯಜಮಾನ್ರು ಏನಿದಾರಲ್ಲ, ಅಂಜಿನಪ್ಪರಾಗಿರ್ಬೋದು, ಹನುಮಂತಪ್ಪರು, ಹೊನ್ನೂರಪ್ಪರು, ಆಮೇಲೆ ಶಿವಮೂರ್ತಿ, ಇವರೆಲ್ಲರೂ ಅವ್ರಿಗೆ ಫೋನ್ ಮಾಡಿದ್ರೆ ಒಂದು ಫೋನ್ ಪಿಕ್ ಮಾಡ್ತಾ ಇಲ್ಲ. ಆಮೇಲೆ ಇಲ್ಲ ಇದೇನೋ ಇದೆ, ಏನೋ ಸಮಥಿಂಗ್ ಆಗ್ಬಿಡತ್ತೆ ಅದಿದೆ ಅಂತೇಳಿ ಲಾಸ್ಟ್ಗೆ ಏಕಾಏಕಿಯಾಗಿ ಈಗ ನಿನಗೊಂದು ರಾಜ್ಯ ಅಧ್ಯಕ್ಷರು ಅವರು ಹೇಳಿದಾದ್ಮೇಲೆ ನೆಕ್ಸ್ಟ್ ಯಾವ್ದೋ ಒಂದು ಮಾಡ್ಬೋದು, ಒಬ್ಬ ಅಧ್ಯಕ್ಷನ ತೆಗಿಬೇಕಂದ್ರೂ ಸುಮಾರು ಅಂದ್ರೆ ಒಂದಿಲ್ಲ ಎರಡು ಸರಿ ಮೂರು ಸರಿ ಒಂದು ಸಭೆನ ಕರೆದು ಅಥವಾ ಬಳ್ಳಾರಿ ಟೀಮ್ ಆಗಿರ್ಲಿ ಅಥವಾ ತಾಲೂಕ್ ಪಂಚಾಯತ್ನಾಗ್ಲಿ ಅವರು ತಾಲೂಕು ಅಧ್ಯಕ್ಷರು ಇವರಿಗೆಲ್ಲ ಕರೆದು ಮಾತಾಡಿ ಇವ್ ನಡೆ ಏನಂತೇಳಿ ಒಂದಿಲ್ಲ ಎರಡಿಲ್ಲ ಮೂರು ಸರಿ ಮಾಡ್ಬೇಕು. ಮೂರು ಸರಿನೂ ಅವ್ನು ಬರ್ಲಿಲ್ಲ, ನಮ್ಗೆ ಅವ್ನು ನಮ್ಗೆ ಇದು ಮಾಡಿಲ್ಲ, ರೆಸ್ಪೆಕ್ಟ್ ರೆಸ್ಪೆಕ್ಟ್ ಮಾಡಿಲ್ಲ ಅಂತ ತೆಗೆದಾಕಂತ ಇದಿರ್ತತೆ. ತೆಗೆದಾಕ್ಬೇಕಾದ್ರೆ ಕೂಡ ನೀನು ರಾಜ್ಯಾಧ್ಯಕ್ಷರ ಮೇರೆಗೆ ಅಂತ ಹೇಳ್ಯಾರ. ರಾಜ್ಯಾಧ್ಯಕ್ಷರ ಮೇರೆಗೆ ಅಂತ ರಾಜ್ಯಾಧ್ಯಕ್ಷರು ಏನಾದ್ರು ಅಲ್ಲಿಂದ ಆದೇಶ ಪತ್ರ ಏನನ್ನ ಇವರಿಗೆ ಹೊರಡಿಸಿದ್ರ ಜಿಲ್ಲಾ ಬಾಡಿಯರಿಗೆ, ಆ ಜಿಲ್ಲಾ ಬಾಡಿನ ಇಟ್ಕೊಂಡು ತೋರಿಸಿ ಇವ್ರು ಅದೇ ಜಿಲ್ಲಾ ಅಧ್ಯಕ್ಷರು ಏನಾದ್ರಲ್ಲ ಜಿಲ್ಲಾಧ್ಯಕ್ಷರು ನೇರವಾಗಿ ತನ್ನ ಸಂಘದ ಏನು ನಾವು ವಾಟ್ಸಪ್ ಗ್ರೂಪ್ ಮಾಡಿದ್ವಲ್ಲ ಗ್ರೂಪ್ನಾಗ ಹಾಕ್ಬೋದಾಯ್ತು. ಅದು ಹಾಕ್ಲಾರ್ದ ಇಂಡಿವಿಜುವಲ್ ಆಗಿ ನನಗೆ ಮತ್ತೆ ಇನ್ನು ಇಲ್ಲಿ ಸೆಂಟ್ರಲ್ ಭಾಗದಾಗ ಒಬ್ಬರಿಗೆ ಹಾಕಿ ಸ್ಟೇಟಸ್ ಇಟ್ಕೊಂಡು ಮಾಡಿ ಸ್ವಲ್ಪ ಏನಂದ್ರೆ ಇವ್ರನ್ನು ರಾಜೇಶ್ ಅಮ್ಮ ಏನಿದಾರಲ್ಲ ತಾಲೂಕು ಅಧ್ಯಕ್ಷರನ್ನ ಇವ್ರಿಗೆ ಏನೋ ಒಂದ್ ರೀತಿ ಕಳಂಕ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ಯಾರ. ನಾವ್ ಯಾರಿಗೂ ಎದರಲ್ಲ, ಯಾರಿಗೂ ಇದು ಮಾಡೋದಿಲ್ಲ, ನಾವ್ ಯಾರಿಗೂ ಬೊಗ್ಗೋದೇನಿಲ್ಲ. ಯಾಕಂದ್ರೆ ಇದು ಯಾರಪ್ಪನ ಸೊತ್ತೇನಲ್ಲ. ನಮ್ಮ ಬಾವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮಗೆ ಬರ್ಕೊಟ್ಟಕ್ಕಂಥ ಸಂವಿಧಾನಲ್ಲಿ ಎಲ್ಲರೂ ಬೆಳೆಯಕ ಅಧಿಕಾರ ಇದೆ. ಯಾರು ಬಂದು ನಮ್ಮನ್ನು ದೂಕಿದಟ್ಲೆ ನಾವು ಹಿಂದಕ್ಕೆ ಹೋಗಿ ಸರಿತ್ವನ್ನ ಮಾತೇ ಇಲ್ಲ. ಇಲ್ಲಿಂದನೂ ಇದಕ್ಕಿಂತ ಜ ಬಲಿಷ್ಠವಾಗಿ ಈ ನಮ್ಮ ಸಂಡೂರು ಕೂಡ್ಲಿ ವಿಭಾಗ ಇದೆಲ್ಲ ಟೋಟಲ್ ನಮ್ಮ ಬಳ್ಳಾರಿ ಜಿಲ್ಲೆನೆ ಎಲ್ಲರನ್ನ ಜೊತೆಗೂಡಿಸ್ಕೊಂಡು ನಾವು ಒಂದು ಒಳ್ಳೆಯ ಸ್ಥಾನದಾಗ ಮಾಡ್ಕೊಂಡು ನೀಟಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ತಮ್ಮೆಲ್ಲರ ಮುಖಾಂತರ ನಿಮಗೆ ತಿಳಿಸ್ತದೇನೆ. ಯಾವುದೇ ಕಾರಣಕ್ಕೆ ಆಮೇಲೆ ಇವರೇನು ದುಡ್ಡು ಆಮಿಷ ಅವು ಅಂತ ಹೇಳಿದ್ರಲ್ಲ, ಆ ದುಡ್ಡು ಕೂಡ ನೀವು ಕೇಳಿರೋದು ನಿಜನೇ. ಕೇಳಿದರೆ ನಾನು ನಾನೂ ಜೊತೆಗಿದ್ದೀನಿ, ದುಡ್ಡು ಅಂದ್ರೆ ಹಂಗಿಲ್ಲ, ಅದು ರೂಪ ಬೇರೆ ಇರ್ತತ ಅಂತ ಹೇಳಿದ್ದೀನಿ.
ಜಿಲ್ಲೆ ಜಿಲ್ಲೆ ಬಾರ್ಡರು ಕೇಳಿದ್ರು, ನೀವು ನಮಗೆ ಇಲ್ಲೆಲ್ಲ ಜಿಲ್ಲೆ ಬಾರ್ಡರ್ ಅಲ್ಲಿಂದ ನಾನು ಬರ್ಬೇಕಂದ್ರೆ ಸಂಡೂರಿಗೆ ಬರ್ಬೇಕಂದ್ರೆ ನಮ್ಗೆ ಇಷ್ಟು ಕಷ್ಟ ಇರ್ತತೆ, ಆಮೇಲೆ ಬೇರೆ ಬೇರೆ ಜಾತಿಗಳು ವ್ಯಕ್ತಿಗಳು ಇರ್ತಾರೆ, ಅವ್ರಿಗೆಲ್ಲ ಖರ್ಚು ಮಾಡ್ಬೇಕು, ನಾವು ಅಷ್ಟು ಕೊಡ್ಬೇಕು, ಪ್ರತಿಯೊಂದು ಸರಿ ಬಂದಾಗ ಇಷ್ಟು ಕೊಡ್ಬೇಕು, ಮಂತ್ಲಿ ಇಷ್ಟು ಕೊಡ್ಬೇಕಂತೇಳಿ ಫಿಕ್ಸ್ ಮಾಡಕ್ಕಂತೇಳಿ ಕೇಳಿದ್ರು. ಅವೆಲ್ಲ ಆಗಲ್ಲ. ಏನಾದ್ರೂ ಇಲ್ಲಿ ಅನಾಹುತ ಆಗಿದ್ದು ಅಥವಾ ಏನಾದ್ರೂ ನಮ್ಮ ಫ್ಯಾಕ್ಟ್ರಿಗೆ ಅಥವಾ ನಮ್ಮ ಹೊಲ ಮನೆಗಳಿಗೆ ಅಥವಾ ನಮ್ಮ ಊರಿಗೆ ಡೆಸ್ಟ್ ತಂದಾಗ ಅಲ್ಲಿ ಬಂದಾಗ ಊರಿನ ಸಮಸ್ಯೆಗಳು ಬಗೆಹರಿಸ್ಬೇಕನ್ನ ಕಾನ್ಸೆಪ್ಟ್ ಇರ್ತದ್ ಬಿಟ್ರೆ ಅಲ್ಲಿ ದುಡ್ಡಿಗೋಸ್ಕರ ನೀವು ಸಂಘಟನೆ ಕಟ್ಟ್ಯಾರಂದ್ರೆ ಯಾವುದೇ ಕಾರಣಕ್ಕೂ ಮುಂದೆ ಬರೋದೇ ಇಲ್ಲ. ಯಾವಾಗಲೂ ನಿಯತ್ತಾಗಿ ನಾವು ಇದರಲ್ಲಿ ಹೋದ್ರೆ ಮಾತ್ರ ಮುಂದೆ ಸಂಘಟನೆಗಳು ಬೆಳೆಸ್ಕೊಂಡು ಹೋಗಕ್ಕೆ ಒಂದು ಒಳ್ಳೆ ಅಧಿಕಾರ ಇರ್ತತೆ. ಯಾವುದೋ ಕಾರಣಕ್ಕೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.